ಆ ಬಂಧುಗಳೇ ನಮಸ್ಕಾರ. ನಾನು Nirupadi K Gomarsi ಅಂತ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷ. ಈ ಒಂದು ಸಂದರ್ಭದಲ್ಲಿ ನಾವು ನಿಮಗೆ ಒಂದು ಅದ್ಭುತವಾದಂತ ಮತ್ತೆ ಒಂದು ನಿಸ್ವಾರ್ಥ ಸೇವೆಯ ಒಂದು ಕಾರ್ಯವನ್ನ ಸಮಾಜಕ್ಕೆ ತೋರಿಸ್ಬೇಕು. ಇವತ್ತು ರಾಯಚೂರು ಜಿಲ್ಲೆ ವಿಶೇಷವಾಗಿ ಆ, ಬಿಸಿಲಿನಿಂದ ಕೂಡಿರತಕ್ಕಂತ ಜಿಲ್ಲೆ. ಸುಮಾರು ನಲವತ್ತೆರಡು, ನಲವತ್ಮೂರು, ನಲವತ್ತೈದರವರೆಗೆ ಬಿಸಿಲಿನ ತಾಪ ಹೆಚ್ಚಳವಾಗಿ ಇವತ್ತು ದೇಶಕ್ಕೆ ಅಥವಾ ರಾಜ್ಯದಲ್ಲಿ ಅತಿ ಹೆಚ್ಚು ತಾಪಮಾನ ಹೊಂದಿರತಕ್ಕಂತ ಬಿಸಿಲಿನ ತಾಪಮಾನ ಹೊಂದಿರತಕ್ಕಂತ ಜಿಲ್ಲೆ ಅಂತ ಹೇಳಿದ್ರೆ ರಾಯಚೂರು. ಹಾಗಾಗಿ ಇವತ್ತು ಆ ಬಿಸಿಲಿನ ಜಳಕ್ಕೆ ಅಥವಾ ಬಿಸಿಲಿನ ತಾಪಮಾನಕ್ಕೆ ಇವತ್ತು ಕುಡಿಯುವ ನೀರಿನ ಸಮಸ್ಯೆ, ಬಳಕೆ ನೀರಿನ ಸಮಸ್ಯೆ ಕೂಡ ಆ, ಉಂಟಾಗಿರುವಂತದ್ದು ನಾವು ಸರ್ವೇ ಸಾಮಾನ್ಯವಾಗಿ ಸಾಮಾಜಿಕ ಮಾಧ್ಯಮಗಳಲ್ಲಿ, ಟಿವಿ ಮಾಧ್ಯಮಗಳಲ್ಲಿ ನೋಡ್ತಾ ಇದೀವಿ. ಹೀಗಿರುವಾಗ ದನಕರುಗಳಿಗೆ ಆಗಿರ್ಬೋದು, ಜನಸಾಮಾನ್ಯರಿಗೆ ಕುಡಿಯುವಂತ ನೀರಿನ ವ್ಯವಸ್ಥೆ ಆಗಿರ್ಬೋದು, ಜೊತೆಗೆ ಆ, ಪಕ್ಷಿಗಳಿಗೆ, ಹೀಗೆ ಕಾಡು ಪ್ರಾಣಿಗಳಿಗೆ ಯಾವ ರೀತಿಯಾಗಿ ನೀರಿನ ಸೌಲಭ್ಯಗಳು ಇಲ್ಲದೆ ಆ ಒಂದು ಏನು ಪರಿಸರ ವ್ಯವಸ್ಥೆ ಕುಗ್ತಾ ಇದೆ ಅನ್ನುವಂಥದ್ದು, ಮತ್ತೆ ಪ್ರಾಣಿಗಳಿಗೂ ಕೂಡ ಕುಡಿಯುವ ನೀರಿನ ಅಭಾವದಿಂದ ಅಲ್ಲಲ್ಲಿಗೆ ಕ- ಏನು ಆ, ಪ್ರಾಣಿಗಳು ಕೂಡ ಅಸುನೀಗ್ತಾ ಇರುವಂತದ್ದು ಕೂಡ ತಾವೆಲ್ಲರೂ ಕೂಡ ಗಮನಿಸ್ತಾ ಇದೆ. ಈಗ ಒಬ್ಬ ರೈತ, ನಾವು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಮುಕ್ಕುಂದ ಅನ್ನುವಂತ ಒಂದು ಆ ಒಂದು ಚಿಕ್ಕ ಹಳ್ಳಿ, ಒಂದು ಸಿಂಧನೂರಿನಿಂದ ಒಂದು ಮೂವತ್ತು ಮೂವತ್ತೈದು ಕಿಲೋಮೀಟರ್ ದೂರ ಅಳತೆ ದೂರದ ಹಳ್ಳಿ. ಈ ಒಂದು ಹಳ್ಳಿಯಲ್ಲಿ ಒಬ್ಬ ರೈತ ತನ್ನ ನಿಸ್ವಾರ್ಥ ಸೇವೆಯಿಂದ ಜೊತೆಗೆ ತನ್ನ ಒಂದು ಬೋರ್ವೆಲ್, ತನ್ನ ಒಂದು ಹೊಲದಲ್ಲಿರ್ತಕ್ಕಂಥ ಬೋರ್ವೆಲ್ ಮೂಲಕ ದನಕರುಗಳಿಗೆ ಕುಡಿಲಿಕ್ಕೆ ನೀರು ಸುಲಭವಾಗಿ ಕುಡಿಲಿಕ್ಕೆ ಅವಕಾಶ ಆಗ್ಲಿ, ಪ್ರಾಣಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಸಿಗ್ಲಿ ಅನ್ನುವಂತ ಕಾರಣಕ್ಕಾಗಿ ತನ್ನ ಹೊಲದ ನೀರನ್ನ ಈ ಕಡೆಗೆ ನೀವು ಕಾಣ್ತಾ ಇರ್ಬೋದು, ಇಲ್ಲೊಂದು ಕೆರೆ ತರ ಇದೆ ದೊಡ್ಡದಾಗಿ. ಈ ಕೆರೆಯಲ್ಲಿ ಆ ಕುಡಿಲಿಕ್ಕೆ, ದನಕರುಗಳು ಕುಡಿಲಿಕ್ಕೆ, ಪ್ರಾಣಿ ಪಕ್ಷಿಗಳು ಕುಡಿಲಿಕ್ಕೆ ಕೂಡ ಅನುಕೂಲವಾಗುವಂತ ಒಂದು ಮಟ್ಟ ಅಥವಾ ಒಂದು ವ್ಯವಸ್ಥೆ ಇದೆ. ಈ ಒಂದು ವ್ಯವಸ್ಥೆಗೆ ಈಗ ದಿನ ವರ್ಷ ಪೂರ್ತಿ ಈಗಾಗಲೇ ಮಳೆ ಬಂದ್ರೆ ತುಂಬಿ ತುಳುಕುವಂತ ಈ ಒಂದು ಪ್ರದೇಶ, ಇಲ್ಲಿ ಒಳಗಡೆ ಕೆರೆ ಇದೆ. ಆದ್ರೆ ಇವತ್ತು ತಾವೆಲ್ಲರೂ ಗಮನಿಸಿದಂಗೆ ಬಿಸಿಲು ಬಹಳಷ್ಟು ನಮ್ಮನ್ನ ಕಾಡ್ತಾ ಇರೋದ್ರಿಂದ ಬಿಸಿಲಿನ ತಾಪಕ್ಕೆ ಇಲ್ಲಿನ ನೀರು ಎಲ್ಲ ಬತ್ತಿ ಹೋಗದ ಕಾರಣಕ್ಕೋಸ್ಕರ ನೀವು ಹಿಂದೆ ನೋಡ್ತಾ ಇದ್ರಿ, ಈ ಒಂದು ರೈತನ ಸ್ವಂತ ಒಂದು ಬೋರ್ವೆಲ್ ಮುಖಾಂತರ ಸುಮಾರು ಎರಡೂವರೆ ಮೂರು ಇಂಚು ನೀರು ಬಿದ್ದಿರ್ತಕ್ಕಂತ ಒಂದು ಬೋರ್ವೆಲ್ ಮುಖಾಂತರ ನೀರಿನ ಒಂದು ಈ ನೀರನ್ನ ರೈತ ಒಂದು ನಿಸ್ವಾರ್ಥ ಸೇವೆಯಿಂದ ಆ, ಪ್ರಾಣಿ ಪಕ್ಷಿಗಳಿಗೆ, ಆ, ದನಕರುಗಳಿಗೆ ಮತ್ತೆ ಯಾರಾದ್ರೂ ಸಾಮಾನ್ಯವಾಗಿ ನೀರನ್ನ ಬಳಕೆ ಮಾಡುವಂತವರಿಗೆ ಅನುಕೂಲ ಆಗ್ಲಿ ಅನ್ನುವಂತ ದೃಷ್ಟಿಯಿಂದ ಅವರು ಈ ಹೊಲದ ಮಾಲೀಕರು ಯಾರು ಅಂತ ಗೊತ್ತಿಲ್ಲ, ನಾವು ಸಾಮಾನ್ಯವಾಗಿ ಓಡಾಡ್ತಾ ಇರ್ಬೇಕಾದ್ರೆ ಈ ಒಂದು ವಿಷಯವನ್ನ ಗಮನಿಸಿ ನಿಮ್ಮ ಇವರಿಗೆ ಒಂದು ಕೃತಜ್ಞತೆ ಸಲ್ಲಿಸ್ಬೇಕು ಈ ಒಂದು ರೈತನಿಗೆ ಅನ್ನುವಂತ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದೀವಿ. ಈ ಮೊದಲ ಹಂತದಲ್ಲಿ ನಾವು ಈ ನೀರಿನ ಆ ಚಲುವಾಗಿರುವಂತದ್ದು ಅಥವಾ ನೀರು ಆ ಎಲ್ಲಿಗೆ ಹೋಗ್ತಾ ಇದೆ ಅನ್ನುವಂಥದ್ದು ತೋರಿಸ್ತಾ ಇದ್ದೀವಿ. ಇದು ಈ ಬೋರ್ವೆಲ್ ಮುಖಾಂತರ ತೋರಿಸಿ, ಈ ಬೋರ್ವೆಲ್ ಮುಖಾಂತರ ನೀರು ಸರಾಗವಾಗಿ ಸುಮಾರು ಕುಡಿಲಿಕ್ಕೂ ಕೂಡ ನಾವು ಕುಡಿದು ನೋಡಿದೀವಿ, ಕುಡಿಲಿಕ್ಕೂ ಕೂಡ ಬಹಳಷ್ಟು ಚೆನ್ನಾಗಿದೆ, ಸಿಹಿಯಾಗಿದೆ.
ಇದರಲ್ಲಿ ಯಾವುದೇ ಕಾರಣಕ್ಕೂ ಉಪ್ಪಿನ ಅಂಶ ಇಲ್ಲ. ತುಂಬಾ ಆ ಏನು ಪ್ಯೂರಿಟಿ ನೀರು ಅಂತಾರಲ್ಲ, ಆ ಪ್ಯೂರಿಟಿ ನೀರು ಬಹಳಷ್ಟು ಆನಂದವಾಗಿದೆ ಮತ್ತೆ ಬಹಳಷ್ಟು ಶುದ್ಧವಾಗಿದೆ. ಈ ತರ ನೀರನ್ನ ರೈತ ತನ್ನ ನಿಸ್ವಾರ್ಥ ಸೇವೆಯಿಂದ ಒಂದು ತನ್ನ ಪರಿಸರ ಕಾಳಜಿ, ಗಿಡ ಏನೋ ಪರಿಸರ ಕಾಳಜಿ, ಪ್ರಾಣಿಗಳ ಮೇಲಿನ ಕಾಳಜಿ ಮತ್ತೆ ದನಕರುಗಳ ಮೇಲಿನ ಕಾಳಜಿಯ ದೃಷ್ಟಿಯಿಂದ ಆ ಒಂದು ನೀರನ್ನ ಚಲು ಮಾಡಿ ಅಥವಾ ಪಂಪ್ ಸೆಟ್ ಮೂಲಕ, ಬೋರ್ವೆಲ್ ಮೂಲಕ ಆನ್ ಮಾಡಿ ಈ ಕಡೆ ಒಂದು ಈಗ ನಿಮ್ಗೆ ಕಾಣ್ತಾ ಇರ್ಬೋದು, ಇದ್ರ ಒಳಗಡೆ ಗಿಡ ಗಂಟಿ ಇದೆ. ಆ ಕಡೆ ಇನ್ನೊಂದು ಭಾಗದಲ್ಲಿ ನಾವು ತೋರಿಸ್ತೀವಿ, ಅಲ್ಲಿ ಕೆರೆ ಇದೆ. ಆ ಕೆರೆಗೆ ನೀರನ್ನ ಬಿಟ್ಟಿರ್ತಕ್ಕಂಥದ್ದು ಬಹಳ ಖುಷಿಯ ಸಂಗತಿ. ಈ ಸಂ ಆ ನೋಡಿದ್ರಲ್ಲ ಬಂಧುಗಳೇ, ಒಬ್ಬ ರೈತನ ನಿಸ್ವಾರ್ಥ ಸೇವೆಯಲ್ಲಿ ಅಲ್ಲಿ ನಾವು ಮುಂಚೆ ತೋರಿಸಿದಂಗೆ ಅಲ್ಲಿ ಬೋರ್ವೆಲ್ ಆನ್ ಆಗಿ ಆ ನೀರು ಈ ಕಡೆ ಬರುತ್ತೆ ಅಥವಾ ಕೆರೆಗೆ ಬರುತ್ತೆ ಅಂತ ಹೇಳಿದ್ವಿ. ಆ ಕೆರೆಯ ದೃಶ್ಯವನ್ನ ನಿಮ್ಗೆ ತೋರಿಸ್ತಾ ಇದೀವಿ. ಇದೇ ಕೆರೆ ನಿಮ್ಗೆ ನೀರು ಕಾಣ್ತಾ ಇರುವಂತದ್ದು ಕೂಡ ಗಮನಿಸಬಹುದು. ಈ ಒಂದು ಕೆರೆ ಆ ಅಳತೆಯ ಅಲ್ಲಿ ಇರ್ತಕ್ಕಂತ ಈ ಒಂದು ತಗ್ಗು ಪ್ರದೇಶಕ್ಕೆ ನೀರು ಬಂದು ಸ್ಟಾಕ್ ಆಗ್ತಾ ಇದೆ. ನಾವು ಮುಂಚೆ ಇದೇ ಮುಂದೆ ನೀವು ಈ ವಿಡಿಯೋ ನೋಡ್ತಾ ಇದ್ರಲ್ಲ, ಆ ವಿಡಿಯೋ ಮುಂಚೆ ನೋಡಿದ್ರೆ ಅಲ್ಲಿ ಪಂಪ್ ಸೆಟ್ ಚಾಲುವಾಗಿರೋದು ಮತ್ತೆ ರೈತನ ಒಂದು ಕಾರ್ಯದಿಂದ ಆ ನೀರು ಆ ಕಾಲುವೆ ಮುಖಾಂತರ ಈ ಒಂದು ಪ್ರದೇಶಕ್ಕೆ ಅಂದ್ರೆ ತಗ್ಗು ಪ್ರದೇಶಕ್ಕೆ ಸೇರುವಂತದ್ದು ನೋಡಿದ್ರಿ. ಆ ತಗ್ಗು ಪ್ರದೇಶದಲ್ಲಿ ನೀವು ನೋಡ್ತಾ ಇದ್ರಿ ಇದೇ ಆ ನೀರು. ಈ ನೀರು ದಿನನಿತ್ಯ ಈ ಒಂದು ಮುಖ್ಯ ರಸ್ತೆ ಇದೆ, ಮುಕ್ಕುಂದ ಟು ಸಿಂಧನೂರಿಗೆ ಸಂಪರ್ಕ ಕಲ್ಪಿಸುವಂತ ಮುಖ್ಯ ರಸ್ತೆ. ಈ ಮುಖ್ಯ ರಸ್ತೆಗೆ ಆ ದಿನನಿತ್ಯ ಸಾವಿರಾರು ಜನ ಓಡಾಡ್ತಾರೆ. ಸಾವಿರಾರು ಜನ ಕೂಡ ತಮ್ಮ ದಿನನಿತ್ಯದ ಬಳಕೆಗೆ ನೀರಿನ ಬಳಕೆಯನ್ನು ಮಾಡಬಹುದು. ಜೊತೆಗೆ ಆ ದನಕರುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಮತ್ತೆ ಆ ಯಾವ್ದು ದಿನೋಪಯೋಗಿ ಕಾರ್ಯಕ್ಕೂ ಕೂಡ ಈ ನೀರನ್ನ ಬಳಸಬಹುದು. ಇಂಥ ನಿಸ್ವಾರ್ಥ ಸೇವೆಯ ಒಬ್ಬ ರೈತ, ಆ ರೈತನಿಗೆ ನಾನು ನಿಜವಾಗ್ಲೂ ನಮ್ಮ ಒಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮತ್ತೆ ನಮ್ಮ ಯುವಕರ ತಂಡದ ವತಿಯಿಂದ ನಾವು ಮನಪೂರ್ವಕವಾಗಿ ಮತ್ತೆ ಪ್ರೀತಿಪೂರ್ವಕವಾಗಿ ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದೀವಿ. ಯಾಕಂತ ಹೇಳಿದ್ರೆ ಹಿಂದೆಗಡೆ ನೀವು ನೋಡ್ತಾ ಇದ್ದೀವಿ, ಇವತ್ತಿನ ಒಂದು ಭ್ರಷ್ಟ ವ್ಯವಸ್ಥೆಯಲ್ಲಿ ಇಂತಹ ಒಂದು ಸಮಾಜದಲ್ಲಿ ನಾನ್ ಚೆನ್ನಾಗಿದ್ರೆ ಸಾಕು, ನನ್ನ ಕುಟುಂಬ ಚೆನ್ನಾಗಿದ್ರೆ ಸಾಕು, ನನ್ನ ಮನೆ ಚೆನ್ನಾಗಿದ್ರೆ ಸಾಕು ಅನ್ನುವಂತ ಜನರಿರುವಾಗ ಇಂತಹ ನಿಸ್ವಾರ್ ನಿಸ್ವಾರ್ಥ ಸೇವೆಯ ಮತ್ತೆ ಬಹಳ ವಿಶಾಲ ಮನೋಭಾವನೆ ಹೊಂದಿರತಕ್ಕಂತ ರೈತರು ಅಥವಾ ಸಾಮಾಜಿಕ ವರ್ಗದವರು ಸಿಗುವುದು ಇಂಥ ಕಾಲದಲ್ಲಿ ಕಡಿಮೆ. ಹಾಗಾಗಿ ಇವತ್ತು ಬಿರು ಬಿಸಿಲಿನ ಕಾಲದಲ್ಲಿಯೂ ಕೂಡ ಈ ಮುಂಚೆ ಈ ನೀರೇನ್ ಬರ್ತಾ ಇದೆ, ಈ ನೀರು ಖಾಲಿಯಾಗಿತ್ತು ಸಂಪೂರ್ಣವಾಗಿ. ಆ ದಿನ ಬಳಕೆಯ ನೀರು ಅಥವಾ ದನಕರುಗಳಿಗೆ ಕುಡಿಯುವಂತದ್ದು ಮತ್ತೆ ಪ್ರಾಣಿ ಪಕ್ಷಿಗಳಿಗೆ ಇದನ್ನೆಲ್ಲ ಈ ಭಾಗದೆಲ್ಲ ಸುತ್ತಲೂ ಕೂಡ ನಾವು ಗಿಡ ಗಂಟಿಗಳನ್ನು ಕಾಣ್ತಾ ಇದೀವಿ. ಇಲ್ಲಿ ಸಾಮಾನ್ಯವಾಗಿ ಆ ಇಲ್ಲಿ ನರಿಗಳಾಗಿರ್ಬೋದು, ನವಿಲುಗಳಾಗಿರ್ಬೋದು, ಬೆಕ್ಕುಗಳಾಗಿರ್ಬೋದು, ಹೀಗೆ ಸಣ್ಣ ಪುಟ್ಟ ಕಾಡು ಪ್ರಾಣಿಗಳು ಇಲ್ಲಿ ವಾಸಿಸುವಂತ ಪ್ರದೇಶವಾಗಿ ನಾವು ಗಮನಿಸ್ತಾ ಇದೀವಿ. ಇಲ್ಲೇ ಗುಡ್ಡಗಾಡು ಇದೆ. ಈ ಗುಡ್ಡದಲ್ಲಿ ಕೂಡ ಆ ಪ್ರಾಣಿಗಳು ಪಕ್ಷಿಗಳು ವಾಸಿಸುವಂತ ಪ್ರದೇಶವನ್ನು ಆಗಿರೋದ್ರಿಂದ ಇಲ್ಲಿ ಸುತ್ತಮುತ್ತಲು ಕಂಡ ಹಾಗೆ ಯಾವುದೇ ಕಾರಣಕ್ಕೂ ಇಲ್ಲಿ ನೀರಿನ ವ್ಯವಸ್ಥೆ ಇಲ್ಲ. ಈಗ ಈ ಒಂದು ರೈತನ ಒಂದು ಕಾರ್ಯದಿಂದಾಗಿ ಇಲ್ಲಿ ನೀರು ತುಂಬಿಕೊಳ್ತಾ ಇದೆ, ನೀವು ಗಮನಿಸ್ತಾ ಇರ್ಬೋದು. ಈ ನೀರು ತುಂಬಿಕೊಂಡಂತ ಸಂದರ್ಭದಲ್ಲಿ ನಾವು ಮುಂಚೆ ಹೇಳ್ದಂಗೆ ಬಹಳಷ್ಟು ಖುಷಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಇವತ್ತು ಆ ನೀರಿನ ಆ ಬಂದಾಗ, ನೀರಿನ ವಿಷಯಕ್ಕೆ ಬಂದಾಗ ಇವತ್ತು ಅತಿ ಮೌಲ್ಯವಾಗಿ ನಾವು ನೀರಿಗೆ ಬಹಳಷ್ಟು ಗೌರವ, ನೀರಿನ ಮಹತ್ವದ ಬಗ್ಗೆ ನಾವು ಕಾಪಾಡ್ತಾ ಇದೀವಿ. ಎಷ್ಟೋ ಜನಜಾಗೃತಿ ಕಾರ್ಯಕ್ರಮಗಳಾಗ್ತಾ ಇದಾವೆ ಸರ್ಕಾರದ ವತಿಯಿಂದ, ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ನೀರಿನ ಉಳಿವಿನ ಬಗ್ಗೆ, ನೀರಿನ ಬಳಕೆಯ ಬಗ್ಗೆ, ಅದ್ರ ಜೊತೆಗೆ ನೀರಿನ ಕಾಯ್ದೆ ಬಳಕೆ ಕುರಿತಾಗಿನೇ ಕಾಯ್ದೆ ಕಾನೂನುಗಳು ಕೂಡ ಬಂದಿರುವಂತದ್ದು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಹಾಗಾಗಿ ಇಂಥ ನಿಸ್ವಾರ್ಥ ಸೇವೆಯಿಂದ ಯಾವುದೋ ಒಬ್ಬ ಪುಣ್ಯಾತ್ಮ ರೈತ ತನ್ನ ಬೋರ್ವೆಲ್ ಮುಖಾಂತರ ನೀರನ್ನ ತುಂಬಿಸ್ತಾ ಇದ್ದಾನೆ. ಈ ಕಡೆ ತೋರ್ಸು. ಇದು ಸಾಮಾನ್ಯವಾಗಿ ಸುಮಾರು ಒಂದು ತಿಂಗಳುಗಳಿಗೆ ಕಾಲ ಇದು ಉಪಯೋಗಕ್ಕೆ ಬರುತ್ತೆ. ಸಾಮಾನ್ಯವಾಗಿ ನಾವು ದಿನ ಜನಸಾಮಾನ್ಯರು ಬಳಲಿಕ್ಕೆ ಆ, ಉಪಯೋಗಕ್ಕೆ ಬಾರದೇ ಇದ್ರು ಕೂಡ ಇಲ್ಲಿ ಪ್ರಾಣಿ ಪಕ್ಷಿಗಳಿಗೆ, ಆ ಒಂದು ಪರಿಸರದ ವ್ಯವಸ್ಥೆಗೆ ಕೂಡ ಬಹಳಷ್ಟು ಅನುಕೂಲ ಆಗ್ತಾ ಇದೆ ಅನ್ನುವಂತ ವಿಚಾರವನ್ನ ತಿಳಿಸ್ತಾ ಇದ್ದೀನಿ. ಒಟ್ಟಾರೆಯಾಗಿ ನಾವು ಮುಂಚೆ ತಿಳಿಸಿದ್ವಲ್ಲ, ಈ ಒಂದು ವಿಡಿಯೋದಲ್ಲಿ ಮುಂಚೆ ಭಾಗದಲ್ಲಿ ನೋಡಿದಂಗೆ ರೈತನ ಒಂದು ಕೃಷಿ ಪಂಪ್ ಸೆಟ್ ಮೂಲಕ ಕಾಲುವೆ ಮುಖಾಂತರ ನೀರು ಬಂದು ಈ ಕಡೆಯಿಂದ ನೀವು ತೋರಿಸ್ಬೋದು, ಬನ್ನಿ, ಅಲ್ಲಿ ನೀರು ಜಳಪರಿಸ್ತಾ ಇರುವುದು. ಹಾಗಾಗಿ ನಾವು ಆ, ಈ ಒಂದು ಕಾರ್ಯ, ರೈತನ ಕಾರ್ಯಕ್ಕೆ ಶ್ಲಾಘನೀಯ ತಿಳಿಸ್ಬೇಕು ಮತ್ತೆ ಅವರಿಗೆ ಒಂದು ಆ ಧನ್ಯವಾದಗಳು ತಿಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಈ ಒಂದು ವಿಡಿಯೋ ಮಾಡಿ ಅವರಿಗೆ ಕೃತಜ್ಞತೆ ಸಲ್ಲಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ವಿಡಿಯೋ ಮಾಡ್ತಾ ಇದೀವಿ. ಈ ಒಂದು ವಿಡಿಯೋನ ಮಾಡ್ತಾ ಇರುವಂತವರು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ಅಯ್ಯಪ್ಪ ಮೇಟಿ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದಾರೆ. ಆ ಆ ವಿಡಿಯೋದ ಮುಂದೆ ನಾನ್ ನಿಂತ್ಕೊಂಡಿದ್ದೀನಿ, ಆದ್ರೆ ಅವರು ಹಿಂದ್ಗಡೆ ವಿಡಿಯೋ ಮಾಡ್ತಾ ಇರೋದು ಮುಖ ಕಾಣ್ತಾ ಇಲ್ಲ. ಜೊತೆಗೆ ನಮ್ಮ ಇನ್ನೊಬ್ಬ ಯುವ ಒಬ್ಬ ನಾಯಕ ನಮ್ಮ ಶಂಸುದ್ದೀನ್ ಅವರು ಇದ್ದಾರೆ. ಅವರು ಕೂಡ ಈ ಒಂದು ಕಾರ್ಯದಲ್ಲಿ, ಸಾಮಾಜಿಕ ಕಾರ್ಯದಲ್ಲಿ ಕೂಡ ಅವರೆಲ್ಲರೂ ಕೂಡ ತೊಡಗ್ತಾ ಇದ್ದಾರೆ. ದಯವಿಟ್ಟು ಇಂತಹ ಸಾಮಾಜಿಕ ಮು- ಸಮಾಜಮುಖಿ ಕಾರ್ಯದಲ್ಲಿ ಪಾಲ್ಗೊಂಡಂತ ಯಾವುದೇ ಒಬ್ಬ ವ್ಯಕ್ತಿ ಇರ್ಲಿ ಅಥವಾ ಯಾವುದೇ ಆ ಸಮುದಾಯದ ಯಾವುದೇ ರೈತ ವರ್ಗ, ರೈತಾಪಿ ವರ್ಗ ಯಾರೇ ಇರ್ಲಿ, ಅವ್ರನ್ನ ಗುರುತಿಸುವಂತ ಮತ್ತೆ ಅವರಿಗೆ ಒಂದು ಕೃತಜ್ಞತೆ ಸಲ್ಲಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ. ಹೀಗೆ ಎಲ್ಲರ ಕಾರ್ಯ ಮುಂದುವರಿಲಿ. ಈ ಸಮಾಜಕ್ಕೆ, ಈ ದೇಶಕ್ಕೆ, ಈ ರಾಜ್ಯಕ್ಕೆ ಒಂದು ಮಹತ್ವದ ಕೊಡುಗೆ ಕೊಡುವಂತ ಮನೋಭಾವನೆ ಮತ್ತೆ ಶಕ್ತಿ ಮತ್ತೆ ಒಂದು ಚಿಂತನೆ ಯುವಕರಲ್ಲಿ ಮತ್ತೆ ಆ ಬೇರೆ ಬೇರೆ ಸಮುದಾಯದ ವ್ಯಕ್ತಿಗಳಲ್ಲಿ ಮೂಡ್ಲಿ, ಒಡಮೂಡ್ಲಿ ಅನ್ನುವಂತ ವಿಚಾರದೊಂದಿಗೆ ಆ ಬಂಧುಗಳೇ, ಏನೇ ಮಾಡಿ ಒಳ್ಳೆಯದೇನೆ ಮಾಡಿ, ಒಳ್ಳೆಯದೇನೆ ಮಾಡ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕೆ ಆರ್ ಎಸ್ ಪಕ್ಷ.